ಪ್ರತಿದಿನ ಫಿಲ್ಟರ್ ನೀರನ್ನ ಕುಡಿತೀರಾ? ಈ ಗಂಭೀರ ಸಮಸ್ಯೆ ಬರಬಹುದು, ಹುಷಾರ್. ಇಂದು ಬಹುತೇಕ ಎಲ್ಲ ಜನರು ಕೂಡ ಫಿಲ್ಟರ್ ನೀರನ್ನ ಕುಡಿಯುವುದನ್ನ ನಾವು ನೀವು ನೋಡ್ತಾ ಇದ್ದೇವೆ. ನೀರಿನ ಸ್ಥಾವರವನ್ನ ಎಲ್ಲಾ ಕಡೆಯಲ್ಲೂ ಕೂಡ ಕಾಣಬಹುದಾಗಿದೆ. ಪರಿಣಾಮವಾಗಿ ಬಾವಿಗಳು, ಕೊಳವೆಗಳಿಂದ ನೀರನ್ನ ಕುಡಿಯುವ ಅಭ್ಯಾಸವೇ ಇಲ್ಲ. ಈಗ ನಲ್ಲಿ ನೀರನ್ನ ಕುಡಿಯುವ ಜನರ ಸಂಖ್ಯೆ ಎಲ್ಲಿಯೂ ಕೂಡ ಕಾಣ್ತಾ ಇಲ್ಲ. ಇನ್ನು ಬಹಳಷ್ಟು ಜನರು ಮನೆಯಲ್ಲಿ ವಾಟರ್ ಪ್ಯೂರಿಫೈಯರ್ಗಳನ್ನ ತಂದು ಯಾವುದೇ ಪ್ರಯತ್ನವಿಲ್ಲದೆ ಬಳಸುವುದನ್ನ ನಾವು ನೋಡಿದ್ದೇವೆ. ಹೀಗಾಗಿ ನೀರಿಗಾಗಿ ಎಲ್ಲಿಯೂ ಕೂಡ ಹೋಗುವ ಅಗತ್ಯ ಇಲ್ಲ. ವಾಟರ್ ಪ್ಯೂರಿಫೈಯರ್ ಮೂಲಕ ಶುದ್ಧೀಕರಿಸಿದ ನೀರನ್ನ ಪಡೆಯಬಹುದು ಅಂತ ಎಲ್ಲರೂ ಭಾವಿಸ್ತಾರೆ. ಆದರೆ ಫಿಲ್ಟರ್ ನೀರನ್ನ ಕುಡಿಯೋದ್ರಿಂದ ಅನೇಕ ಅಪಾಯಗಳಿದೆ ಅಂತ ವೈದ್ಯರು ಎಚ್ಚರಿಸಿದ್ದಾರೆ. ಫಿಲ್ಟರ್ ನೀರಿನಿಂದ ಮೆಗ್ನೀಷಿಯಂ ಕೊರತೆ ಉಂಟಾಗಬಹುದು ಅಂತ ತಜ್ಞರು ಹೇಳ್ತಾರೆ. ಈ ಕೊರತೆಯು ಮಾನವ ನರಮಂಡಲದ ಕಾರ್ಯನಿರ್ವಹಣೆಯ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಲದೆ ಮಧುಮೇಹವು ಇಸ್ಕಿಮಿಕ್ ಪಾರ್ಶ್ವವಾಯುವಿಗೆ ಕೂಡ ಇದು ಕಾರಣವಾಗಬಹುದು. ನೈಸರ್ಗಿಕ ನೀರಿನಲ್ಲಿ ಹತ್ತರಿಂದ ಇಪ್ಪತ್ತರಷ್ಟು ಮೆಗ್ನೀಷಿಯಂ ಇರುತ್ತೆ. ಆದರೆ ಇಸ್ರೇಲ್ ಸಂಶೋಧಕರು ನಡೆಸಿದಂತಹ ಇತ್ತೀಚಿನ ಅಧ್ಯಯನವು ಇಂದು ಬಳಸಲಾಗ್ತಾ ಇರುವಂತಹ ಸಂಸ್ಕರಿಸಿದ ಅಥವಾ ಮಿನರಲ್ ವಾಟರ್ನಲ್ಲಿರುವ ಎಲ್ಲಾ ಖನಿಜಗಳನ್ನ ತೆಗೆದುಹಾಕಲಾಗಿದೆ ಅಂತ ತೋರಿಸಿದೆ. ಈ ಕಾರಣದಿಂದಾಗಿ ಮಾನವರು ನೀರಿನ ಮೂಲಕ ಮೆಗ್ನೀಷಿಯಂ ಅನ್ನ ಪಡೆಯುವುದಿಲ್ಲ. ಆದರೆ ಫಿಲ್ಟರ್ ನೀರು ಸತ್ತ ನೀರಿಗೆ ಸಮ ಅಂತ ತಜ್ಞರು ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.